ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ವಿಡಿಯೋ ಮಾಡ್ಯಾರ ನಾವು ಬಡ್ಡಿ ಬಸ್ಸ ಅಂತೇಳಿ. ವಿಡಿಯೋ ಫುಲ್ ಕಾಮಿಡಿ ಐತ್ರಿ. ಈ ವಿಡಿಯೋ ಬೇರೆ ನಾವು ಎಂಟರ್ಟೈನ್ಮೆಂಟ್ಗೋಸ್ಕರ ಮಾಡಿದ್ರಿ ಇದು.
ನಾವ್ ಮಾಡೇವಂತೇಳಿ ನೀವು ಹಂಗ್ ಮಾಡಾಕ್ ಹೋಗ್ಬೇಡ್ರಿ. ನಿಮ್ ಲೈಫ್ ಒಳಗ್ ಮುಂದ್ ಹಂಗ ಆಗ್ಬೋದು, ಆಗಿರ್ಬೋದು. ನಾವ್ ಮಾಡೇವಂತ ಹಂಗ್ ಮಾಡಾಕ್ ಹೋಗ್ಬೇಡ್ರಿ.
ಲೈಕ್ ಆದ್ರೆ ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಕಮೆಂಟ್ ಒಳಗೆ ಏನ್ ಅಂತ ಬರದ ಹಾಕ್ರಿ. ಮುಂದೆ ಚಲೋ ಚಲೋ ವಿಡಿಯೋ ತಗೊಂಡು ನಿಮ್ ಕಡೆ ಬರ್ತೇವೆ. ಮಟ್ಟ ಎಲ್ಲರಿಗೂ ನಮಸ್ಕಾರ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದ್ರ ಅವ್ನ ಹಡ್ಡ ಮಳಿ ಮಾತ್ರ ಭಾಳ ಚಲೋ ಆಗೈತಿ. ಕಸಾನು ಭಾಳ ಕೆಟ್ಟ ಬೆಳೆದ್ ಬಿಟ್ಟೈತಿದ. ಏನ ಕಸ ತೆಗ್ಯಾಕ ಆಳ್ಗಳ ಇಲ್ಲ. ಬಾಜುದ ಹೊಲಾರ ಸ್ವಚ್ಛ ಮಾಡೇನಿ. ಇದೇನು ಮಿರ್ಗದ ಮಳಿ ಏನು ಹತ್ತಿದ್ ಬಿಡವಲ್ತ. ನಾನ್ರ ಶೇಂಗಾದ ಬೀಜ ತಂದು ಹಾಕ್ಬೇಕಂದ್ರ ನನ್ನ ಕಡೆ ನೋಡಿದ್ರೆ 1 ರೂಪಾಯಿ ಇಲ್ಲ. ಅಲ್ಲಿ ಬಡ್ಡಿ ಬಸಪ್ಪ ಬರತಾನ, ಅವ್ನ ಕಡೆ ರೊಕ್ಕಾರ ಕೇಳ. ಓ ಬಡ್ಡಿ ಬಸಪ್ಪ, ಓ ಬಡ್ಡಿ ಬಸಪ್ಪ, ನಿಂದ್ರು ಮಾರ, ಬನ್ನಿ. ಬಡ್ಡಿ ಬಸಪ್ಪಾರ ಈ ಕಡೆನ ಬರತಾನ. ಬಡ್ಡಿ ಹಂಗ ರೊಕ್ಕಾರ ಕೇಳ್ತಾನ ಅವಂಗ. ಎಲ್ಲಿ ವಸೂಲಿಗೆ ಹೋಗಿ ಬಂದಂಗ ಕಾಣ್ತವ. ಬಡ್ಡಿ ಹಂಗ ರೊಕ್ಕ ಕೇಳ್ತಾನ ಅವಂಗ. ಬಾಡ್ಯಾನ ಮಗ ಬಡ್ಡಿ ಹಂಗ ರೊಕ್ಕ ದುಡಿಸ್ತಾನ, ಕೊಟ್ಟ ಕೊಡ್ತಾನ ಅವ ನಂಗ. ಅವನ ಬಡ್ಡಿನ ದೊಡ್ಡದ ಒಂದು ಬಾಡ್ಯಾನ ಮಗದ್. ಏನ್ರ ಆಗೋಲ್ದಾಕ ಇವತ್ತ. ಒಟ್ಟು ಅವ್ನ್ ಬಡ್ಡಿ ರೊಕ್ಕ ಕೇಳೇ ಬಿಡ್ತಾನ ಇವತ್ತು. ಏನಾರ ಯಾಕೆ ಆಗೋಲ್ದಾಕ. ಮಿರ್ಗದ ಮಳಿ ಅಂತ್ರಿ ಹತ್ತೆ ಬಿಟ್ಟೈತಿ. ಶೇಂಗಾದ ಬೀಜ ತಂದ ಬಿತ್ತತನ. ಏನ್ 10,000 ರೂಪಾಯಿ ಹೊಕ್ಕದ ಬೀಜಕ್ಕ 3 ತಿಂಗಳದಾಗ ಅಂದ್ರ ಅವನ 1.5 ಲಕ್ಷ ರೂಪಾಯಿ ಮಾಡ್ತೇನೆ. ಓ ಬಡ್ಡಿ ಬಸಪ್ಪ ಬಂದ, ನಿಂದ್ರು ನಿಂದ್ರಟ.
ಯಾಕಲೇ ಮಲ್ಯ, ಏನಾತ?
ಬಡ್ಡಿ ಬಸಪ್ಪನ ಒಂದ್ 10,000 ರೂಪಾಯಿ ಬೇಕಾಗಿದ್ದು ಅಣ್ಣ.
ಯಾಕಲೇ ಮಲ್ಯ, ಎದಕ್ಕೆ ಬೇಕಲೇ 10,000 ರೂಪಾಯಿ?
ಅಣ್ಣ, ಮಿರ್ಗದ ಮಳಿ ಆಗತೈತಿ, ಬೀಜ ತರಕ ರೊಕ್ಕ ಇಲ್ಲ. ಒಂದ್ 10,000 ರೂಪಾಯಿ ಬೇಕಾಗಿತ್ತ ಅಣ್ಣ. ಒಂದ್ 10,000 ರೂಪಾಯಿ ಕೊಡಣ.
ಮಲ್ಯ, ಎಲ್ಲಿ ಅದಾವಲಿ ರೊಕ್ಕ? ರೊಕ್ಕ ಎಲ್ಲ ಹೊರಗಡೆ ಹೋಗ್ಬಿಟ್ಟವಲಿ. ಎಲ್ಲಿ ಬಾ ಅಂದಿಲ್ಲಿ ರೊಕ್ಕ? ನಾನು ನನ್ನ ಹೊಲಕ್ಕೆ ಬೀಜ ತರ್ಬೇಕೆ.
ಅಣ್ಣ, ನಿನ್ನ ಕೈ ಮುಗಿತೇನಣ್ಣ. ಅಣ್ಣ, ನಿನ್ನ ಕಾಲು ಬೀಳ್ತೇನಣ್ಣ, ಒಂದ್ 10,000 ರೂಪಾಯಿ ಕೊಡಣ.
ಲೇ ಮಲ್ಯ, ನಿನ್ನೇರ ಕೇಳ್ಬೇಕಿಲ್ಲ ಲೇ. ಇದ್ದಷ್ಟು ರೊಕ್ಕ ನಿನ್ನೆ ಸಂಖ್ಯೆ ಬಂದು ಇಸ್ಕೊಂಡು ಹೋಗ್ಬಿಟ್ಟ.
ಅಣ್ಣ, ಹಂಗ ಮಾಡ್ಬೇಡಣ್ಣ, ನಿನ್ನ ನಂಬೇನಣ್ಣ. ಅಣ್ಣ, ನಿನ್ನ ಮ್ಯಾಲೆ ಭರೋಸಾ ಇಟ್ಕೊಂಡ್ ಕುಂತೇನಣ್ಣ. ನಿನ್ನ ಟೈಮ್ ಟು ಟೈಮ್ ಬಡ್ಡಿ ತಂದು ಕೊಡ್ತೇನಣ್ಣ ನಿಂಗೆ ನಾ.
ಹೇಳಿ ಬಾಡನ ಮಗನ, ಹೇಳ, ಕೊಡ್ತಾನೆ ಹೇಳ.
ಅಣ್ಣ, ನಿನಗ ಪುಣ್ಯ ಹತ್ಲಿ, ಆ ದೇವ್ರ ನಿನಗೆ ಚೆನ್ನಾಗಿ ಇಟ್ಟಿರ್ಲಿ ಅಣ್ಣ, ಚಲೋ ಇಟ್ಟಿರ್ಲಿ ನಿನಗೆ ದೇವ್ರ.
ಲೇ ಮಲ್ಯ, ರೊಕ್ಕ ತಗೋ.
ಅಣ್ಣ. ಅಣ್ಣ,
ರೊಕ್ಕ ತಗೊಳ್ಳೋವಾಗ ಹೆಂಗಿರ್ತಿ, ಕೊಡುವಾಗೂ ಹಂಗ ಇರ್ಬೇಕ.
ಹಂಗ ಇರ್ತಾನಣ್ಣ.
ಮಗನ. ನನ್ನ ಟೈಮಿಗೆ ಬಡ್ಡಿ ತಂದ ಕೊಡ್ಲಿಲ್ಲ ಮಗನೇ, ನಿಮ್ಮ ಹೆಂಡ್ರ ಮಕ್ಕಳನ್ನ ತಂದು ಇಟ್ಕೋತನ.
ಆ ಟೈಮ್ ಬರಾಕ ಕೊಡುದಿಲ್ಲ ಅಣ್ಣ ನಾನು. ನಿಂದ ಟೈಮ್ ಟು ಟೈಮ್ ಬಡ್ಡಿ ರೊಕ್ಕ ತಂದು ಮುಟ್ಟಿಸ್ತಾನಣ್ಣ ನಿನ್ನು.
ತಗೋ ಮಗನ 10,000 ರೂಪಾಯಿ ತಗೋ.
ಹಾನ
ವಾರ 1,000 ರೂಪಾಯಿ ಬಡ್ಡಿ ಹಾಕದ್ದಿ, ಬಡ್ಡಿ ತೆಪ್ಪಿಸಿ ಗಿಪ್ಸಿದಿ ಮಗನ, ಹುಷಾರೇ.
ಇಲ್ಲ ತಗೋಣ, ಇಲ್ಲ ನಿನ್ನ ಬಡ್ಡಿ ಕರೆಕ್ಟ್ ಟೈಮಿಗೆ ತಂದು ಕೊಡ್ದಂತ ನಾ ವಾರಕ್ಕೆ 1,000 ರೂಪಾಯ್ದಂಗೆ. ಬರ್ಲಿ ಅಣ್ಣ.
ಅಲ್ಲಿ ನೋಡಿದ್ರೆ ಇಸ್ಪೇಟ್ ಫುಲ್ ಜೋರು ನಡ್ದೈತಿ. ಇಸ್ಪೇಟ್ ಆಡಕ್ಕೆ ರೊಕ್ಕನೇ ಇಲ್ಲ, ಎಣ್ಣೆ ಹೊಡ್ಯಾಕು ರೊಕ್ಕಿಲ್ಲ, ಎಲ್ಲಿಂದ ತೊಂಬರ್ಲಿ ರೊಕ್ಕನ? ಹಾ, ಬಡ್ಡಿ ಬಸಪ್ಪ ಹೊಂಟ, ನಿಮ್ ಕಡೆ ಹಂಗಾರ ಮಾಡಿ ರೊಕ್ಕ ಸ್ಕೆಚ್ ಹಾಕಬೇಕಣ್ಣ ಈಗ. ಏ ಬಸಪ್ಪಣ್ಣ, ಬಡ್ಡಿ ಬಸಪ್ಪಣ್ಣ ನಿಂದ್ರು, ಏ ನಿಂದ್ರು, ಬಡ್ಡಿ ಬಸಪ್ಪಣ್ಣ ನಿಂದ್ರು, ಏ ಬಡ್ಡಿ ಬಸಪ್ಪಣ್ಣ ನಿಂದ್ರು.
ಯಾಗ್ಲೇ ಕರಿಯ ಮಗನ, ನನಗ್ ಕರಿಯಾಗದ್ದಿಯಲ್ಲ, ಯಾಕ ಆಟ ಎಲ್ಲಿ ಜೋರ್ ಇಲ್ಲ ಇವತ್ತು?
ಆಟ ಫುಲ್ ಜೋರ್ ಐತಣ್ಣ, ಅದ್ ರೊಕ್ಕ ಇಲ್ಲ, ಒಂದ್ 5,000 ರೂಪಾಯಿ ಇದ್ರು ಕೊಡ, ಅಸಲ ಬಡ್ಡಿ ಆಡು ಕೊಡ್ತೇನಿ.
ಲೇ ಕರಿಯ, ಮೊದಲ್ನಂಗ ಬಡ್ಡಿ ಇಲ್ಲ ನೋಡ್ಲಿ, ನಂದು 100ಕ್ಕೆ 20 ರೂಪಾಯಿ ಬಡ್ಡಿ, ಬೇಕಾರ ತುಗ್ಗು.
ಅಣ್ಣ 100ಕ್ಕೆ 50 ರೂಪಾಯಿ ಬಡ್ಡಿ ಆಗ್ಲಿ, ನನಗ್ ಬೇಕ ಬಡ್ಡಿ ಬೇಕ, ನಂದು ಇವತ್ತು ಲಕ್ಕ ಭಾಳ ಐತಿ.
ಲೇ ಕರಿಯ, ನಾ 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 ಅಂದವ ಮನ್ನ ಮುಖ ಹೋಗ್ಯಾನ. ಸಂಜೆಕ್ ಏನಾರ ಅಸಲು ಬಡ್ಡಿ ತಂದ ಕೊಳ್ಳಿಲ್ಲ ಅಂತಂದ್ರೆ ಮತ್ತೆ ಬ್ಯಾರೇನ ಹಾಕತ್ ನೋಡ ಮತ್.
ಇಲ್ ತಗೋ ಅಣ್ಣ, ಸಂಜೆ ಮುಂದೆ ನಿನ್ನ ಎಲ್ಲಿದ್ರು ಹುಡ್ಕ್ಯಾಡ್ಕೊಂಡ್ ಬಂದು ಅಸಲ ಬಡ್ಡಿ ಆಡು ತಂದು ಕೊಡ್ತೇನೆ ನಿನಗೆ.
ಲೇ ಮಗನ, ಸಂಜೆ ಮುಂದೆ ನೀ ಹುಡುಕಾಡ್ಕೊಂಡ್ ಬರ್ತೀವೋ ನನ್ನ ಹುಡುಕಾಡಕ ಹಸ್ತೀವೋ ನಿನ್ನೆ?
ಇಲ್ ತಗೋ,
ನಾ ಹುಡುಕಾಡ್ಕೊಂತ ಬರುವಂಗ್ ಮಾಡ್ತೀವೋ?
ಇಲ್ ತಗೋ ಬಡ್ಡಿ ಬಸಪ್ಪಣ್ಣ, ನಂಗೆ ಟೈಮ್ ಆಗೈತಿ, ರೊಕ್ಕ ಕೊಡು ನೀ, ಓಕೆನಾ?
ಲೇ ಮಗನ, ಸಂಜೆ ಮುಂದೆ ತಪ್ಪಿಸ್ ಗಿಪ್ಸಿದಿ, ಬ್ಯಾರೆದವ್ರ ಜೋಡಿ ಆಟ ಆಡ್ದಂಗ ನನ್ ಜೋಡಿ ಆಡಿದಿ, ಬ್ಯಾರೇನ ಮಾಡ್ತೇನೆ ಮತ್.
ಏ ಇಲ್ ತಗೋಣ, ತಪ್ಸಂಗಿಲ್ಲ
ತಗೋ, ಸಂಜೆಗ್ ತಪ್ಪಿಸ್ಬೇಡ.
ತಮ್ಮಣ್ಣ. ಇಲ್ಲ ಅಣ್ಣ, ತಪ್ಸಂಗಿಲ್ಲ ತಗೋಣ, ಬರ್ಲಿ ಅಣ್ಣ.
ಅಯ್ಯೋ ಇವನು ಅವನು ಬಡ್ಡಿ ಬಸಪ್ಪ ಬಂದ, ಒಂದು ವಾರ ನಮಗೆ ಬಡ್ಡಿನ ಕೊಟ್ಟಿಲ್ಲ. ಏ ಇಲ್ಲೇ ಹಡ್ಕೋತಂತರಿ ಹುಡುಕಿ.
ಇವ್ ಮಲ್ಯ ಬಾಡಲ ಮಗ ಒಂದ್ ವಾರದ ಬಡ್ಡಿನ ತಂದು ಕೊಟ್ಟಿಲ್ಲ ಅವ. ಪೀಕ ನೋಡಿದ್ರ ಮ್ಯಾಗ ನೆಲ ಬಿಟ್ಟು ಮ್ಯಾಗ ಎದ್ದಾವೆ. ಎಲ್ಲಿ ನೋಡಿ ನೋಡಿ ಕಾರ್ ಎಲ್ಲಿ ಓಡಿ ಓಡಿ ಮುಚ್ಕೊಂಡು ಏನು ಕೊಡು ಮುಂದೆ ಯಾವ ತರ ಇಸ್ಕೋತಾರ ಅವ್ರು. ಹೊಳಗ್ ಕೊಡಬೇಕಾದ್ರೆ ತುನ್ನಿಗತೆ ಮಾಡಿ ಕಾರ್ ಓಡಿ ಹೋಗಿ ಮುಚ್ಕೋತಾರ ಮಕ್ಕ ಇವ್ರೆ. ಎಲ್ಲಿ ಅದಾನೋ ಏನೋ ಅವ, ಇಲ್ಲಿ ಏನಾರ ಮುಚ್ಕೋದ ನಾನೇ? ಏ ಒಲ್ ಬಿಡುವಪ್ಪ, ಹಾವು ಗೀವು ಇದ್ದಿದ್ದಾವ ದೊಡ್ಡ ಅದ್ರೊಳಗೆ.
ಅಯ್ಯೋ ತಲಿ ಕೆಡ ಅಂತಿದ್ದಪ್ಪ, ನನ್ನ ಟೈಮ್ ಚಲೋ ಐತೆ ಅಂತ ಅವ್ನ ಕಡೆ ಬಡ್ಡಿ ಹಂಗ ರೊಕ್ಕ ಇಸ್ಕೊಂಡೆ, ಎಲ್ಲ ಸೋತು ಬಿಟ್ಟೆ ಅವನು. ಸಂಜೆ ಮುಂದೆ ಆತ, ಈಗ ನೋಡಿದ್ರೆ ರೊಕ್ಕ ಇಸ್ಕೊಳಕ್ ಬರ್ತಾನ ಅವ ಬಡ್ಡಿ ಬಸ್ಯ. ಹೆಂಗಾರ ಮಾಡಿ ಆಡ್ಕೋಬೇಕು. ಅಯ್ಯೋ ಬಂದ ಬಿಟ್ಟ ತಡಿ, ಆಡ್ಕೊಂಡ ಬಿಡ್ತೇನೆ.
ಏ ಪುಟ್ಲಿಂಗ, ಕರಿಯ ನೋಡಿ.
ನಾ ಎಲ್ ನೋಡಾಕೊಲ್ಲಿ, ನಂದ ತ್ರಾಸ್ ನಂಗ ರಗಡ ಐತಿ, ಅವಂಗೆಲ್ ನೋಡಾಕೊಲ್ಲಿ ನಾನ.
ಏ ಪುಟ್ಲಿಂಗ, ಏನು ನಿಂದೇನ್ ತರಾಸು?
ಒಂದಿಷ್ಟ್ ರೊಕ್ಕ ಬೇಕಾ ಕೊಡ್ತೇನ?
ಏ ನಿನಗ್ ಏನ್ ಕಡಿಮೆ ಆಗ್ಯದ್ದು ಪುಟ್ಲಿಂಗ? ಸುಟ್ರು ಸುಡಲ್ಲ ರೊಕ್ಕ ಮಾಡ್ಕೊಂದಿಲ್ಲ.
ನಂಗ್ ಗೊತ್ತೈತ್ ತೋರಪ್ಪ, ಮನಿ ಬಾಳೆ ಮಾಡ್ರ ರೊಕ್ಕ ಕೊಡಂಗಿಲ್ಲ ನೀನ. ಕೈ ತೊಗೊಂಡ ಕಾಲ್ಗೆ ಹಚ್ಚರ, ಕಾಲ್ ತೊಗೊಂಡ ಕೈಗೆ ಹಚ್ಚರ ಅಷ್ಟ ರೊಕ್ಕ ಕೊಡ್ತೀನಿ ನೀನ.
ಏ ಪುಟ್ಲಿಂಗ, ಎಷ್ಟು ಬೇಕು ಕೇಳು, ಕೊಡ್ತೇನೆ ನಿನಗೂ.
ಏ ಮರ್ರ, ನಿನ್ ರೊಕ್ಕ ಯಾವಾಗ ಬೇಕು? ನಿನ್ ರೊಕ್ಕ ತಗೊಂಡ್ ನಾವ್ ಆಕಳ ಮಾರೋದಾಗಿತ್ತು.
ಪುಟ್ಲಿಂಗ, ನಿನಗೆ ಬೇಡ ಹಂಗಾರೆ ಆಯ್ತು, ನಾ ಕರಿಯಾಗ ಹುಡ್ಕಾಡ್ತಾನೆ ಹೋಗಿ.
ಹಾ.
ಆಗಲಾಗ ಕುಡ್ದಕಾರ ಜೋಲಿ ಹೊಡ್ಕೊಂಡು ಹೋಗ್ಯಾನಂತೆ, ಅವೆಲ್ಲರೂ ಹೋಗಿ ಮಣ್ಕೊಂಡಿರ್ತಾನ, ಹೋಗಿ ಹಿಡಿತೇನೆ ಮಗ್ಗ ಅವ್ನ್. ಲೇ ಕರಿಯ, ಲೇ ಮಗನ ಕರಿಯ,
ಅಣ್ಣ.
ಹೇಳ್ದಂಗ ಮಾಡಿದಲ್ಲ. ಸಂಜೆ ಮುಂದೆ ಬಂದು ಕೊಡ್ದಾನ ಅಂದ್ರೆ ಹುಡುಕ್ಯಾಡಕ ಹಚ್ಚಿ ಹಚ್ಚೆ ಬಿಟ್ಟಲ್ಲ ಮತ್ ನನಗೆ.
ಇಲ್ಲ ಅಣ್ಣ,
ತಾಲಿ ರೊಕ್ಕ ತಾಲಿ ಬೋಳಿ ಮಗನ ರೊಕ್ಕ ತಾ.
ಇಲ್ಲ ಅಣ್ಣ, ನನ್ನ ಕಡೆ ರೊಕ್ಕ ಇಲ್ಲ, ನಾಳೆ ಕೊಡ್ತೇನೆ.
ಲೇ ಬೋಸಡಿಗೆ ರೊಕ್ಕ ಇಲ್ಲ, ಕಳಸ ನೀನ್ ಹೆಂಡತಿ ಕಳಸೆ. ಎಮ್ಮಿ ಮುಗುಳಿ ತೊಳ್ಕೊಂತ ಇರುವಳಗಲ್ಲಿ
ಏ ಬಸಪ್ಪ ಅಣ್ಣ, ನನ್ನ ಹೆಂಡತಿ ಬಾಡು, ನಾನೇ ಮುಗುಳಿ ತೊಳಿತೇನೆ ತಗೋ.
ನಿನ್ನ ತೊಳಿತಿ, ನಿನ್ನಂತವ್ರ ಬೇಕು ನನಗೂ.
ಹಾ.
ಬಾ ಹತ್ತು ಮಗನ ಗಾಡಿ, ಹತ್ತು ಮಗನ ಗಾಡಿ.
ಏನು ಅಣ್ಣ, ಎಲ್ಲ ಜಾಗ ಪ್ಯಾಕ ಮಾಡಿಪ್ಪ, ಹಿಂದಿನ ಹತ್ತಂತಡಿ.
ಹಾ ಹತ್ತು ಹೊಳೆ ಹಂಗ ಹೊಳೆ ನನ್ನ ಕಡೆ ಮುಗುಳಿ ಮಾಡಿ ಕುಂದ್ರ.
ಹೊಡಿಪ್ಪ ಹೊಡಿ.
ಲೇ ಇಳಿಲೇ ಬೋಸಡಿಗೆ, ಇಳಿ ತಳಗಿಳಿ.
ಇಳಿಬೇಕೆ?
ಇಲ್ಲ ಗಾದಿ ತಂದು ಕೊಡ್ದಂತ ತಡಿ ನಿನಗೆ, ಮಲ್ಕೊಳ್ಳಿ ಅಂತೆ.
ಎಲ್ಲೈತಿ ಗಾದಿ? ಗಾದಿ ಎಲ್ಲೈತಿ?
ನಡಿಯಲಿ ನಡಿಲಿ, ಎಮ್ಮಿ ಮನೆ ನಡಿಲಿ, ಅಲ್ಲಿ ಎಮ್ಮಿ ಮುಗುಳಿ ತೊಳಿ ಅಂತ ನಡಿಯಲಿ.
ಏ ಹಾಯಂಗಿಲ್ಲ.
ನಡಿಲಿ ಒಳಗ್ ನಡಿಲಿ.
ಏನ್ಪಾ ಕರಿಯ, ಬಸ್ಸು ಕಡೆ ನೀನು ಇಸ್ಕೊಂದಿನ ಬಡ್ಡಿ ಸಾಲಂಗ ಇಲ್ಲಿ ಸಗಣಿ ಮಳ್ಯಾಕ ಬಂದಿ? ಎದಕ್ ಬೇಕ್ರಿ ಬಾಡ ಸೊಳೆ ಮುಕ್ರೆ ಸಾಲ ಇಸ್ಕೋದು ವಾಪಸ್ ಕೊಡ್ಬೇಕು ಬಾಡವನ. ಲೇ ಕರಿಯ, ಸಾವ್ಕಾರ ಸಗಣಿ ಬೆಳ್ಯಾಕ ಕಷ್ಟ ತಂದು ಇಟ್ಕೊಂಡ ನೀನು ಇಲ್ಲಿಲ್ಲ ಅಂದ್ರೆ ಹೆಂಡ್ರ ಮಕ್ಕಳನ್ನ ಕರ್ಕೊಂಡು ಹೋಗ್ತಿದ್ದ ಬಾಡ ಸೊಳೆ ಮುಕ್ರಿಯ. ಅವ್ರು ಸಾಲ ಕೊಡೋದು ಕೊಟ್ಟು ಬಿಡ್ರಿ ಬಾಡ ಸೊಳೆ ಮುಗ್ರೆ. ಸಗಣಿ ಬೆಳ್ಯಾಕ ತಂದು ಇಲ್ಲಿ ಯಾಕೆ ಇಟ್ಕೊಂತಿದ್ರಿ ನಿಮ್ಮನ್ನ? ಕೊಡ್ದು ಕೊಟ್ಟು ದಾಟಿ ಹೋಗ್ರಿ. ಅವ್ರು ಯಾಕೆ ಹೊಟ್ಟಿ ತುಂಬಿಸ್ತೀರಿ? ಹೊಟ್ಟಿ ನೋಡಿ ಯಾಮನಿ ಬೆಳೆಸ್ಕೊಂಡ ಅಡ್ಡಾಡ ನಾನವ.